ಇಲ್ಕಲ್ ಪೊಲೀಸ್ ಸ್ಟೇಷನ್ದು ಅಲ್ಲಿ ಒಂದು ಹದಿನಾರನೇ ತಾರೀಕು ಒಂದು ಪ್ರಕರಣ ದಾಖಲಾಗಿತ್ತು ಅದು ಏನಂತಂದರೆ ಬಸವನಗರದಲ್ಲಿರತಕ್ಕಂಥ ಒಂದು ಮನೆಯಲ್ಲಿ ಏರ್ ಡ್ರೈಯರ್ ಬರ್ಸ್ಟ್ ಆಗಿದ್ದಿರ್ತಕ್ಕಂಥದ್ದು ಇತ್ತು ಸೊ ಅದನ್ನು ನಾವು ತನಿಖೆ ಮಾಡ್ತಾ ಇದ್ದೀವಿ ತನಿಖೆ ಮಾಡಿದ ಮೇಲೆ ನಿನ್ನೆ ಒಂದು ಆರೋಪಿಯನ್ನು ಕೊಡೋದು ನಾವು ಅರೆಸ್ಟ್ ಮಾಡಿದ್ದೀವಿ ಸೊ ನಿನ್ನೆ ನಾವು ಸಿದ್ದಪ್ಪ ಅರಿಯಾಸ್ ಸಿದ್ದನೂಗೌಡ ಶರಣಪ್ಪ ಸೀಲ್ವಾ ಅಂತ ಪೂರ್ತಿಗೇರಿ ಅವರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ ಸೊ ಅವ್ರನ್ನು ಅರೆಸ್ಟ್ ಮಾಡಿದಾಗ ಅವರು ಸಂಕ್ಷಿಪ್ತವಾದ ಒಂದು ಸ್ಟೋರಿನ ಹೇಳಿದ್ದಾರೆ ಸೊ ಇವರು ಏನು ಮಾಡ್ತಿರ್ತಾರೆ ಬಸವರಾಜೇಶ್ವರಿ ಅಂತ ಏನು ಗಾಯಾಡಿದ್ದಾರೆ ಅವರು ಮತ್ತು ಶಶಿಕಲಾ ಅಂತ ಇಬ್ಬರು ಫ್ರೆಂಡ್ಸ್ ಇರ್ತಾರೆ ಈ ಬಸವರಾಜೇಶ್ವರಿ ಜೊತೆ ಈ ಅಕ್ಯೂಡ್ ಏನಿದ್ದಾರೆ ಸಿದ್ದಪ್ಪ ಶರಣಪ್ಪ ಶೀಲು ಅಂತ ಇವರು ಕೂಡ ಒಂದೇ ಗ್ರಾಮದವರು ಪೂರ್ತಿ ಪೂರ್ತಿಗೆರೆಯಲ್ಲೇ ಊರದವರು ಇವ್ರಿಗೆ ಮುಂಚೆಯಿಂದನೂ ಕೂಡ ಪರಿಚಯ ಇರುತ್ತೆ ಇಬ್ಬರಿಗೂ ಕೂಡ ಇವರಿಗೆ ಮದುವೆಯಾಗಿ ರಕ್ಕಸಿಗೆಯೇ ಕೊಡ್ತಾರೆ ಬಸವರಾಜೇಶ್ವರಿಗೆ ರಕ್ಕಸಗಿಯಲ್ಲಿ ಬಂದು ಸೆಟ್ಲ್ ಆಗ್ತಾರೆ ಇವ್ರದ್ದು ಹಸ್ಬೆಂಡ್ ಬಂದ್ಬಿಟ್ಟು ಇಂಡಿಯನ್ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಎರಡು ಸಾವಿರದ ಹದಿನೇಳರಲ್ಲಿ ಅಕಾಲಿಕವಾಗಿ ಮರಣನ ಹೊಂತಾರೆ ಇವರು ಮರಣ ಹೊಂದಿದ ನಂತರ ಬಂದು ಬಸವನಗರ ಇರ್ತಾರೆ ಇವ್ರನ್ನ ಮತ್ತೆ ಪರಿಚಯ ಮಾಡಿಕೊಂತಾರೆ ಮದುವೆ ಆದ ಮುಂಚೆ ಏನು ಪರಿಚಯ ಇತ್ತು ಮದುವೆ ಆದ ನಂತರ ಇವರು ಪರಿಚಯ ಆಗುತ್ತೆ ಮತ್ತೆ ಇವರು ಮನೆಗೆ ಬಂದು ಹೋಗ್ತಕ್ಕಂಥದ್ದು ಸುಮಾರು ಇವ್ರದ್ದು ಕುಟುಂಬನ ಇವರೇನು ನುಡ್ಕಂತ ರೀತಿ ಕೈ ಸಿದ್ದಪ್ಪ ಈ ಸಿದ್ದಪ್ಪಂದು ಮತ್ತೆ ಬಸವರಾಜೇಶ್ವರಿದು ಕೂಡ ಸುಮಾರು ಐದಾರು ವರ್ಷದಿಂದ ಸಂಬಂಧ ಇರುತ್ತೆ ಒಂದೇ ಮನೆಯಲ್ಲಿ ಕೂಡ ಹೋಗೋದು ಬರೋದು ವಾಸ ಮಾಡ್ತಿರ್ತಾರೆ ಇವರಿಗೆ ಶಶಿಕಾಲ್ ಅಂಬವ್ರು ಫ್ರೆಂಡ್ ಇರ್ತಾರೆ ಶಶಿಕಾಲಾ ಅವರಿಗೆ ಈ ಪರಿಚಯ ಮಾಡಿಸ್ತಾರೆ ಅವರು ಬಸವರಾಜೇಶ್ವರಿ ಯಾಕಂದ್ರೆ ಇಬ್ಬರು ಮಿಲ್ಟ್ರಿ ಕ್ಯಾಂಟೀನ್ಗೆ ಇವನ್ನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಾ ಇರ್ತಾರೆ ಅಲ್ಲಿ ಮಿಲ್ಟ್ರಿ ಕ್ಯಾಂಟೀನ್ದಲ್ಲಿ ಅವರು ಶಶಿಕಾ ಕೂಡ ಬಂದಿರ್ತಾರೆ ಆ ಶಶಿಕಾಲ ಇವ್ ಇಬ್ಬರದನ್ನು ನೋಡಿಬಿಟ್ಟು ಅವರಿಗೆ ಬುದ್ಧಿವಾದ ಹೇಳ್ತಾರೆ ಬಸವರಾಜೇಶ್ವರಿಗೆ ಬೇಡ ಅವನ ಜೊತೆ ತಿರುಗಾಡಬೇಡ ಅವನ ಮನೆಗೆ ಕರ್ಸ್ಬೇಡ ಅಂತ ಹೇಳ್ಬಿಟ್ಟು ಇವರಿಗೆ ಬುದ್ಧಿವಾದವನ್ನು ಹೇಳ್ತಾಳೆ ಈಗ ರೀಸೆಂಟ್ ಆಗಿ ಒಂದು ಐದಾರು ತಿಂಗಳಿಂದ ಇವ್ರನ್ನ ಅವಾಯ್ಡ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಬಸವರಾಜೇಶ್ವರಿ ಅವಾಯ್ಡ್ ಮಾಡೋಕೆ ಸ್ಟಾರ್ಟ್ ಆದ್ಮೇಲೆ ಇವರು ಪದೇ ಪದೇ ತಿಳಿಸಿ ಹೇಳ್ತಾನೆ ಮತ್ತೆ ಶಶಿಕಾಲಗೂ ಕೂಡ ದೂರವಾಣಿ ಕರೆ ಮಾಡಿ ಹೇಳ್ತಾರೆ ಯಾಕೆ ನಮ್ಮಿಬ್ಬರದು ಕೆಡಿಸ್ತಾ ಇದ್ದಾರೆ ನಾವು ಇಬ್ಬರು ಒಟ್ಟಿಗೆ ಇದ್ದೀವಿ ಅಂತ ಒಬ್ಬ ಮಾತನ್ನು ಹೇಳ್ತಾನೆ ಬಟ್ ಈಗ ರೀಸೆಂಟ್ ಆಗಿ ಒಂದು ಹದಿನೈದು ದಿವಸದಿಂದ ಇವನು ಬಸವನಗರಕ್ಕೆ ಬರ್ತಾನೆ ಅಲ್ಲಿ ಬಂದಂಥ ಸಮಯದಲ್ಲಿ ಇವ್ನ ಮನೆಯೊಳಗಡೆ ಕರ್ಕೊಂಡಂಗಿಲ್ಲ ಬಸವರಾಜೇಶ್ವರಿ ಅವಾಗ ಇವನಿಗೆ ಸಿಟ್ಟು ಬರುತ್ತೆ ನನ್ನದು ಇಬ್ಬರದು ಸಂಬಂಧನ ಈ ಸಸಿಕಾ ಹಾಳು ಮಾಡಿದಾಳ ಅಂತ ತಿಳ್ಕೊಂಡ್ಬಿಟ್ಟು ಅವನಿಗೆ ಸಿಟ್ಟು ಬರುತ್ತೆ ಈ ಸಿದ್ದಪ್ಪ ಏನು ಅಕ್ಕಿ ಹುಡಿದಾನ ಇವನು ಸುಮಾರು ಹದಿನಾರು ವರ್ಷದಿಂದ ಡಾಲ್ಫಿನ್ ಇಂಟರ್ನ್ಯಾಷನಲ್ ಗ್ರನೇಡ್ಸ್ ಅಂತ ಪೂರ್ತಿಗೆರೆಯಲಿದೆ ಇದು ಅನುಸಾಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಕೊಪ್ಪಳ ಜಿಲ್ಲೆಯಲ್ಲಿ ಅಲ್ಲಿ ಕೆಲಸ ಮಾಡ್ತಿರ್ತಾನೆ ಅಲ್ಲಿ ಕೆಲಸ ಮಾಡಬೇಕಾದ್ರೆ ಈ ಡಿಟೊನೇಟರ್ ಯೂಸ್ ಮಾಡ್ತಕ್ಕಂಥದ್ದನ್ನು ಎಲ್ಲಾದರೂ ಕೂಡ ಇವರಿಗೆ ಇರುತ್ತೆ ಮತ್ತೆ ಅಲ್ಲಿ ಡಿಟೊನೇಟ್ರಲ್ಲಿ ಫ್ಯಾಕ್ಟ್ರಿಯಲ್ಲಿ ಗ್ರನೇಟ್ ಫ್ಯಾಕ್ಟ್ರಿಯಲ್ಲಿ ಸಿಗ್ತಿರ್ತಾರೆ ಸೊ ಇವನು ಅದರ ಒಂದು ಡೆಟೋನೇಟರ್ನ ಮನೆಗೆ ತೊಗೊಂಡು ಬರ್ತಾನೆ ಹದಿನೈದು ದಿವಸದಿಂದ ಮತ್ತೆ ಒಂದು ವಾರದ ಅವ್ನು ಯೋಚನೆ ಮಾಡ್ತಾನೆ ಏನು ಮಾಡ್ಬೇಕಂತ ಏನೇನೋ ಆಲೋಚನೆ ಮಾಡ್ತಾನೆ ಗೂಗಲಲ್ಲಿ ಹುಡುಕ್ತಾನೆ ಅವನಿಗೆ ಏರ್ ಡ್ರೈಯರು ನೆನಪಾಗುತ್ತೆ ಏರ್ ಡ್ರೈಯರ್ದಲ್ಲಿ ಇದನ್ನು ನಾನು ಸರ್ಕ್ಯೂಟ್ ಮಾಡಿ ಕೊಡಬೇಕು ಅಂತ ಹೇಳಿಬಿಟ್ಟು ಇಳಕಲ್ದಲ್ಲಿ ಒಂದು ದೇವಗರಿಕರ್ ಎಲೆಕ್ಟ್ರಿಕಲ್ಸ್ ಅಂತಿದೆ ಅಲ್ಲಿ ಒಂದು ವಾರದಿಂದ ಒಂದು ಏರ್ ಡ್ರೈಯರ್ನ ಪರ್ಚೇಸ್ ಮಾಡ್ತಾನೆ ಪರ್ಚೇಸ್ ಮಾಡ್ಕೊಳ್ಬಿಟ್ಟು ಮನೆಯಲ್ಲಿ ಹೋಗ್ತಾನೆ ಮನೆಯಲ್ಲಿ ಅದನ್ನು ಜೋಡಣೆ ಮಾಡೋಕ್ಕೆ ಹೋಗ್ತಾನೆ ಇಲ್ಲೂ ಕೂಡ ಒಂದು ಮದುವೆ ಆಗಿರುತ್ತೆ ಏನಿರ್ತಾರೆ ತಳಿ ಯಾಕ ತಂದಿ ಅಂತ ಅಂದ್ಕೊಂಡ್ಬಿಟ್ಟು ಇವನು ತಂದು ಇರ್ತಕ್ಕಂಥ ಜಮೀನಲ್ಲಿ ಹೋಗಿಬಿಟ್ಟು ಅದನ್ನು ಓಪನ್ ಕೆಳಗಿಂದು ಏನು ಅಂತ ಆ ಆ್ಯಂಡಲ್ದಲ್ಲಿ ತೆಗೆದುಬಿಟ್ಟು ಅದನ್ನು ಈ ಕರೆಕ್ಸಾಕ್ಟಾಗಿ ಡಿಟನೇಟ್ರನ್ನ ಕೂಡಿಸ್ತಾನೆ ಮತ್ತು ಅದಕ್ಕೆ ವೈರುಗಳನ್ನು ಜೋಡಿಸ್ತಾನೆ ಅವನಿಗೆಲ್ಲ ಅಲ್ಲಿ ವಿತೌಟ್ ಪವರ್ ಸಪ್ಲೈ ಇಲ್ದಂಗೆ ಆಪ್ರೇಟ್ ಮಾಡಿ ನೋಡ್ತಾನೆ ಎಲ್ಲ ಸರಿಯಾಗಿರುತ್ತ ಅಂತ ತರ್ತಾನೆ ಅದನ್ನು ಅಲ್ಲಿ ಇಕ್ಕಲ್ದಲ್ಲಿ ಡಿ ಟಿ ಡಿ ಸಿಗೆ ನಾವು ಪೋಸ್ಟ್ ಮಾಡಬೇಕು ಕೊರಿಯರ್ ಮಾಡ್ಬೇಕಂತ ವಿಚಾರ ಮಾಡ್ತಾನೆ ಬಟ್ ಇಲ್ಲಿ ಆದ್ರೆ ಯಾಕೆ ಡೌಟ್ ಅಂತ ಹೇಳ್ಬಿಟ್ಟು ಹದಿಮೂರನೇ ತಾರೀಕು ಬಾಗಲಕೋಟೆಗೆ ಬರ್ತಾನೆ ಬಂದು ಮುಂಚೆ ಅವರಿಗೆ ಪ್ರೊಫೆಷನಲ್ ಕೊರಿಯರ್ ಇರ್ತಾ ಅಲ್ಲಿಗೆ ಹೋಗ್ತಾನೆ ಬಟ್ ಅವರು ಇದೆಲ್ಲ ನಾನು ಪಾರ್ಸಲ್ ತೊಗೊಳಂಗಿಲ್ಲ ಅದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ತಾರೆ ಸೊ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಬಸವೇಶ್ವರ ಸರ್ಕಲ್ ಇರ್ತಕ್ಕಂಥ ಡಿ ಟಿ ಡಿ ಎಸ್ ಸಿ ಅಂಗಡಿಗೆ ಹೋಗ್ತಾನೆ ಸೊ ಅವರು ಇದನ್ನು ಪಾರ್ಸಲನ್ನ ಕೊಡಕ್ಕೆ ಹೋಗ್ತಾನೆ ಅವರು ಇರ್ತಕ್ಕಂಥವ್ರಲ್ಲ ಇದ್ರಲ್ಲಿ ಅಡ್ರೆಸ್ ಇಲ್ಲ ಅಂತ ಹೇಳ್ತಾರೆ ನೀವು ನಿಂತು ತಗೊಂಡು ಬನ್ನಿ ಅಂತ ಹೇಳ್ತಾನೆ ಇವನು ಏನು ಮಾಡ್ತಾನೆ ಮತ್ತು ವಾಪಸ್ ಬಸವೇಶ್ವರ ಸರ್ಕಲ್ ಇರ್ತಕ್ಕಂಥ ಒಂದು ಕಂಪ್ಯೂಟರ್ ಶಾಪಿಗೆ ಬಂದು ಅದನ್ನು ಅಡ್ರೆಸ್ಸನ್ನು ಬರೆಸ್ತಾನೆ ಶಶಿಕಲಾ ಮತ್ತು ಈ ಥರ ಇಲ್ಕಲ್ಲು ಅವ್ರದ್ದು ಫೋನ್ ನ ಬರ್ಸ್ತಾನೆ ಫ್ರಾಮ್ ಅಡ್ರೆಸ್ಸು ಯಾರ ಎಸ್ ಪ್ರೈಸಸ್ಸು ವಿಶಾಖಪಟ್ಟಣಂ ಅಂತ ಬರ್ಸ್ತಾರೆ ನೀನು ಹೋಗಿ ಹಚ್ಚಿ ಕೊಡ್ತಾನೆ ಅವ್ರಿಗೆ ಅವ್ರಿಗೆ ಡೌಟ್ ಬರುತ್ತೆ ಯಾಕೆ ನೀವು ವಿಶಾಖಪಟ್ಟಣಂ ಅಂತ ಬರ್ಸ್ತಾ ಇದ್ದೀರ ಅಂತ ಕೇಳ್ತಾರೆ ಇಲ್ಲ ಇದು ವಿಶಾಖಪಟ್ಟಣಮ್ದು ಇದೆ ಮೆಟೀರಿಯಲ್ಲು ಅದಕ್ಕೆ ಅಲ್ಲಿಂದ ಹೋಗ್ಬೇಕಂತ ಹೇಳಿ ಅಲ್ಲಿ ಪೋಸ್ಟ್ ಮಾಡಿ ಹೋಗ್ತಾನೆ ಅದು ಹದಿನೈದನೇ ತಾರೀಕಿಗೆ ಅಲ್ಲಿಗೆ ಇಲ್ಕಲ್ಲಿಗೆ ಮುಟ್ಟುತ್ತೆ ಹದಿನೈದನೇ ತಾರೀಕು ಇಲ್ಕಲ್ಲಿ ಮುಟ್ಟದಾಗ ಇವರಿಗೆ ಡಿ ಟಿ ಡಿ ಸಿ ಕೊರಿಯರ್ ಇರ್ತಕ್ಕಂಥವ್ರು ಶಶಿಕಲಿಗೆ ಫೋನ್ ಮಾಡ್ತಾರೆ ಶಶಿಕಲಾ ಮೊದಲು ಒಂದು ಸಲ ಇಲ್ಲ ನಂದೆಲ್ಲ ನಾನು ಪೋಸ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ ದಿನ ಮತ್ತೆ ತಿರ್ಗ ಫೋನ್ ಮಾಡ್ತಾರೆ ಅವರು ತಿಳ್ಕೊಂಡು ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಇರ್ತಕ್ಕಂಥ ಬಸವರಾಜ ಹೆಸರಿಗೆ ಮನೆಗೆ ಹೋಗಿ ಹೇಳ್ತಾಳಪ್ಪ ಅಂದರೆ ಫೋನ್ ಮಾಡಿ ನಂದು ಪಾರ್ಸಲ್ ಬಂದಿದೆ ನೀನು ತಪ್ಪು ಅಂತ ಇವರು ಹೋಗಿ ಡಿ ಟಿ ಡಿ ಸಿ ಕೋರಿಯರ್ಗೆ ಮಧ್ಯಾಹ್ನ ಪಾರ್ಸಲ್ ಹೋಗಿ ತಗೊಂಡು ಬರ್ತಾರೆ ಮನೇಲಿ ಇಡ್ತಾರೆ ಅದನ್ನು ಓಪನ್ ಮಾಡಿ ತೋರಿಸ್ತಾರೆ ಇವರಿಗೆ ಅವರು ಎಲ್ಲ ಡಿ ಕೋರಿಯರ್ ಬಂದಿದೆ ನಿನ್ನಂತ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರೆ ಆಯಿತು ನಾನು ಬಂದು ಕಲೆಕ್ಟ್ ಹೇಳ್ತಾಳೆ ಶಶಿಕಲಾ ಇವ್ರದ್ದು ಮನೇಲಿ ಅದೇ ಈ ಥರ ಇಟ್ಟಿದ ತಕ್ಷಣ ಅದು ಸಾಯಂಕಾಲ ಮಕ್ಕಳು ಸ್ಕೂಲ್ ಬಿಟ್ಟು ಬರ್ತಾವೆ ಇವ್ರದ್ದು ಬಸವರಾಜೇಶ್ವರಿ ಮಕ್ಕಳು ಇನ್ನೇನು ಪರ್ಸಲ್ ಬಂದಿದಂತ ಯಾಕೆ ಕುತೂಹಲರುತ್ತೆ ಆ ಹುಡುಗರು ಕೇಳ್ತಾರೆ ಆ ಹುಡುಗಿ ಚಿಕ್ಕ ಮಗಿರ್ತಕ್ಕಂಥದ್ದು ಆನ್ ಮಾಡಿ ನೋಡೋಣ ಅಂತ ಹೋದಾಗ ಇವ್ರು ಬಸವರಾಜೇಶ್ವರಿ ನೀನು ಮಾಡಬೇಡ ನಾನೇ ಹೇಳ್ಬಿಟ್ಟು ಪ್ಲಗ್ ಹಾಕಿದ ತಕ್ಷಣ ಪ್ಲಗ್ ಹಾಕಿ ಇಟ್ಟಿಂಗ್ ಆನ್ ಮಾಡ್ತಾರೆ ಆನ್ ಮಾಡಿದ ತಕ್ಷಣ ಅದು ಅದೇ ಬ್ಲಾಸ್ಟ್ ಆಗುತ್ತೆ ಕೂಡಲೇ ಅವರು ಆರ್ ಕೆ ಹಾಸ್ಪಿಟಲ್ಗೆ ತಂದು ಅಡ್ಮಿಟ್ಟನ್ನು ಮಾಡ್ತಾರೆ ಮತ್ತು ಅವತ್ತಿನ ದಿನ ಅವರಿಗೆ ನಮಗೆ ಹೇಳಿಕೆ ಸ್ಥಿತಿಯಲ್ಲಿ ಸ್ಥಿತಿಯಲ್ಲಿರಲ್ಲ ಹದಿನಾರನೇ ತಾರೀಕು ಅವರು ತಮ್ಮ ಇರತಕ್ಕಂಥವ್ರು ಸಿದ್ದಪ್ಪ ಕಂಪ್ಲೇಂಟ್ ಕೊಡ್ತಾರೆ ಆ ಕಂಪ್ಲೇಂಟ್ ಆಧಾರದ ಮೇಲೆ ನಾವು ಅವತ್ತು ಬಿ ಎನ್ ಎಸ್ ಕಾಯ್ದೆಯಲ್ಲಿ ಪ್ರಕರಣನ ದಾಖಲು ಮಾಡಿಕೊಂಡಿದ್ದೀವಿ ಇವ್ ಇವತ್ತು ಆರೋಪಿನ ಅರೆಸ್ಟ್ ಮಾಡಿಬಿಟ್ಟು ಅದರಲ್ಲಿ ಎಕ್ಸ್ಪ್ಲೋಸಿವ್ ಸಬ್ಸನ್ಸ್ ಆಕ್ಟು ಮತ್ತು ಟು ಮರ್ಡರ್ ಪ್ರಕರಣ ಒಳಗನ್ನ ಶಿಕ್ಷಣಗಳನ್ನು ಎಡಿಷನ್ ಮಾಡಿಕೊಂಡು ಈ ಆರೋಪಿ ತನ್ನ ಏನೇನು ಕಾನೂನು ಕ್ರಮಗಳನ್ನು ಮಾಡಬೇಕಾಗಿತ್ತು ಅವನ ಕಾನೂನು ಕ್ರಮಗಳನ್ನೆಲ್ಲ ಜರಿಸಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ ಮತ್ತು ಅವಶ್ಯಕತೆ ಇತ್ತಂದ್ರೆ ಪೊಲೀಸ್ ಕಸ್ಟಡಿ ತಗೋತೀವಿ ಇದರಲ್ಲಿ ಡಿ ಟಿ ಡಿ ಎಸ್ ಅವ್ರದು ನೆಗ್ಲಿಜೆನ್ಸು ಮತ್ತು ಡಾಲ್ಫಿನ್ ಇಂಟರ್ನ್ಯಾಷನಲ್ದು ಗ್ರನೇಡ್ಸ್ ಇರ್ತಕ್ಕಂಥದ್ದು ನೆಗ್ಲಿಜೆನ್ಸ್ ಇದೆ ಅವ್ರ ಮೇಲೆ ಕೂಡ ನಾವು ಪ್ರಕರಣ ದಾಖಲನ್ನು ಮಾಡ್ತೀವಿ